ದಲಿತ ಹಕ್ಕುಗಳ ಸಮಿತಿಯ ಗ್ರಾಮ ಘಟಕ ಉದ್ಘಾಟನೆ ಕೂಡ್ಲಿಗೆ ತಾಲೂಕಿನ ಜೋಗಿಹಳ್ಳಿ ಗ್ರಾಮದಲ್ಲಿ ದಲಿತ ಹಕ್ಕುಗಳ ಸಮಿತಿಯ ಗ್ರಾಮ ಘಟಕ ಉದ್ಘಾಟನೆ ಮಾಡಲಾಯಿತು ಸಂದರ್ಭದಲ್ಲಿ ರೈತ ಮುಖಂಡರಾದ ಹಿಂದುಳಿದ ಒಕ್ಕೂಟದ ಜಿಲ್ಲಾ ಗೌರವ ಅಧ್ಯಕ್ಷರಾದ ಜಿಪಿ ಗುಲಿಂಗಪ್ಪ ಅವರ ಸಂದರ್ಭದಲ್ಲಿ ಮಾತನಾಡಿದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅಶೋಕ್ ನಾಯಕ್ ಜಿಲ್ಲಾ ಕಾರ್ಯದರ್ಶಿ ಚಂದ್ರಪ್ಪ ಗುಲ್ಲಿಂಗಪ್ಪ ಮಡಕಲಕಟ್ಟೆ ಕೃಷ್ಣಪ್ಪ ಸಾರಪ್ಪ ಭೈರಣ್ಣ ಗೊಂಚಗಾರ್ ಸಣ್ಣ ಮಾರಣ್ಣ ವಿಶ್ವನಾಥ್ ಗ್ರಾಮ ಘಟಕದ ಅಧ್ಯಕ್ಷರಾದ ಸಿ ಎಂ ನಾಗರಾಜ್ ಗೌಡ್ರು ಗಂಗಣ್ಣ ದೇವೇಂದ್ರಪ್ಪ ಡಿ ಅಶೋಕ್ ಡಿರಾಮಯ ಶಕೇಶ್ವ ಪವಿತ್ರ ರಮೇಶ್ ಹಾಗೂ ಸಮಿತಿಯ ಸದಸ್ಯರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಈ ವೇದಿಕೆಯ ಉದ್ದೇಶ ಎಲ್ಲರಿಗೂ ನ್ಯಾಯ ತೋರಿಸ್ಬೇಕಂತೇಳಿ ಈ ವೇದಿಕೆಯನ್ನು ಮತ್ತು ಆಮೇಲೆ ಈ ಈ ಸ್ಥಳೀಯವಾಗಿ ಕೂಡ ಕೆಲವೊಬ್ಬರು ಪಂಚಾಯತಿಗಳಿಗೂ ಈ ಕಾರ್ಯ ಕಾರ್ಯಾಲಯ ಕೆಲ ಕೆಲವು ಅಧಿಕಾರಿಗಳು ಇವತ್ತಿನ ದಿನ ಕೆಲವರಿಗೆ ಕೆಲಸಗಳು ಮಾಡಿ ಕೊಡ್ತಾ ಇಲ್ಲ ಅದರ ವಿರುದ್ಧವಾಗಿ ನಾವು ಜನಗಳಿಗೆ ನ್ಯಾಯ ಹೇಳಿ ನಾವು ದಲಿತ ಹಕ್ಕುಗಳ ಸಮಿತಿಯಿಂದ ಒಂದು ಘಟಕವನ್ನು ಜೋಗಳಿಯಲ್ಲಿ ಇದ್ದಿಲ್ಲ ಈ ವೇದಿಕೆಯನ್ನು ನಾವು ಈ ದಿನ ಮಾಡಿ ಪ್ರತಿಯೊಬ್ಬರಿಗೂ ನ್ಯಾಯ ಒದಗಿಸುವಂತ ಕಾರ್ಯಕ್ರಮ ಮಾಡ್ಬೇಕಂತಂದೇಳಿ ಈ ವೇದಿಕೆಯನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಇವತ್ತು ನಮಗೆ ಇವತ್ತು ಹಕ್ಕುಗಳನ್ನ ಕೇಳಲಿಕ್ಕೆ ಇವತ್ತು ಪಡ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ನಮ್ಮ ಸಂಘಟನೆ ನಿಲುವಾಗಿದೆ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಶೋಷಣೆಗೊಂಡಿರ್ತಕ್ಕಂಥ ಎಲ್ಲರೂ ಇವತ್ತು ದಲಿತರು ಇವತ್ತು ಜಾತಿಯಿಂದ ದಲಿತರಲ್ಲ ಯಾರು ಶೋಷಣೆಗೊಂಡಿದ್ದಾರೋ ಯಾರು ಸಾವು ನೋವುಗಳಿಂದ ಬೆಂದಿದ್ದಾರೋ ಯಾರು ಇವತ್ತು ರೋಡಲ್ಲಿ ಬಿದ್ದಿದ್ದಾರೋ ಅವರು ಇವತ್ತು ದಲಿತರಾಗಿ ಇವತ್ತು ಹೋರಾಟದ ಕಿಚ್ಚನ್ನ ಇವತ್ತು ದೇಶದೊಳಗೆ ತಗೊಂಡು ಹೋಗ್ಬೇಕಾಗಿದೆ ಇವತ್ತು ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತು ಏಳರ ಸ್ವಾತಂತ್ರ್ಯ ಎನ್ನುವಂಥದ್ದು ಇವತ್ತು ನಮ್ಮ ಪ್ರಶ್ನೆ ಆಗಿದೆ ಇವತ್ತು ಬಡವರು ಬಡವರು ಆಗ್ತಾ ಇದ್ದಾರೆ ಶ್ರೀಮಂತರು ಶ್ರೀಮಂತರು ಆಗ್ತಾ ಇದ್ದಾರೆ ಇವತ್ತು ಯಾರಿಗೆ ಬಂದಿದೆ ಸ್ವಾತಂತ್ರ್ಯ ಅಂತ ಹೇಳ್ಬೇಕಾದ ಸಂದರ್ಭ ಇವತ್ತು ಕೇಳ್ಬೇಕಾದ ಸಂದರ್ಭ ಇವತ್ತು ನಮ್ಗೆಲ್ಲ ಒದಗಿದೆ ಇವತ್ತು ಅದಾನಿ ಅಂಬಾನಿ ಅವರ ಜೋಬಲ್ಲಿ ಬಂದಿದ್ದ ಸ್ವಾತಂತ್ರ್ಯ ಬರ್ತು ಇವತ್ತು ನಮಗೆ ಇವತ್ತು ಸ್ವತಂತ್ರ ಪೂರ್ವದ ಸ್ವತಂತ್ರ ಬಂದಿಲ್ಲ ಯಾರು ಆಡಳಿತದಲ್ಲಿ ಅಧಿಕಾರವನ್ನ ನಡೆಸ್ತಾ ಯಾರು ಇವತ್ತು ದೊಡ್ಡ ದೊಡ್ಡ ಕಂಪನಿಗಳನ್ನ ಕಟ್ಟಿದ್ದಾರೋ ಅಂತರ್ಗೆ ಇವತ್ತು ಸ್ವತಂತ್ರ ಇವತ್ತು ರಾಜಕೀಯ ಪ್ರವೃತ್ತಿ ಆಗ್ತಿದೆ ವಿನಃ ಇಲ್ಲಿರ್ತಕ್ಕಂಥ ಸಾಮಾನ್ಯ ಜನರ ಮತ್ತು ಸಾಮಾನ್ಯರ ಬದುಕಿಗೆ ಇವತ್ತು ಸ್ವಾತಂತ್ರ್ಯ ಇವತ್ತು ಬಂದಿಲ್ಲ ನಮಗೆ ಇವತ್ತು ಬಹಳ ಕಷ್ಟಕರವಾದಂತ ತುರ್ತು ಪರಿಸ್ಥಿತಿ ಬಂದಿದೆ ಹಾಗಾಗಿ ಈ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಇವತ್ತು ದಲಿತ ಹಕ್ಕುಗಳ ಸಮಿತಿ ಇವತ್ತು ಕ್ರಾಂತಿಕಾರಿಯಾಗಿ ಇವತ್ತು ಮೇಲೆ ಹೇಳ್ತಕ್ಕಂಥ ಕೆಲಸ ಇವತ್ತು ನಮ್ಮ ನಿಮ್ಮೆಲ್ಲರ ಜಾಗೃತ ಸಮಾವೇಶವಾಗಿ ಪರಿವರ್ತನೆ ಮಾಡಿ ಈ ಘಟಕದ ಉದ್ದೇಶವನ್ನ ಇವತ್ತು ಮಾಡ್ತಾ ಇರೋದು ಹಾಗಾಗಿ ದಯಮಾಡಿ ಬಂಧುಗಳೇ ಇವತ್ತು ಘಟಕ ಈ ಸಂಘಟನೆ ಮಾಡೋ ಉದ್ದೇಶ ನಮ್ಮ ಬದುಕು ಹಸನು ಮಾಡ್ಕೊಳ್ಳೋದು ಯಾವುದೇ ರಾಜಕೀಯ ಪಕ್ಷಗಳು ಅವೆಲ್ಲ ಎಲ್ಲ ರಾಜಕೀಯ ಪಕ್ಷಗಳು ವಿರೋಧಿ ಸಂಘಟನೆಗಳು ತಾವೆಲ್ಲ ಇವು ತಿಳ್ಕೋಬೇಕು ಸುಮಾರು ಸಂಘಟನೆ ಬಂದು ನಾನು ಮೂವತ್ತೈದು ವರ್ಷ ಆಯ್ತು ಅವತ್ತಿಗೆ ಮೂವತ್ತೈದು ವರ್ಷದಲ್ಲಿ ನಾನು ಪರಿಶೀಲ ಮೇಲೆ ಚಿಂತನೆ ಮಾಡಬೇಕು ನಲ್ವತ್ತಾರು ಕೇಸ್ ಯಾಕೆ ಮಾಡಬೇಕು ನಾವು ಗಟ್ಟಿ ಇರೋದ್ರಿಂದ ಸಂಘಟನೆ ಉಳ್ಕೊಂಡಿವಿ ಅಂದ್ರೆ ನಾವು ಆತ್ಮಹತ್ಯೆ ಮಾಡಕ್ಕಂಥ ನಾವು ಅನುಭವಿಸಿದ್ವಿ ಅಂಬೇಡ್ಕರ್ ಸಾಹೇಬ ಅನುಭವಿಸಿರುವ ಮನಗಳು ಅಪಮಾನಗಳು ಯೋಜನೆ ಮಾಡಿದ್ರೆ ಇವತ್ತು ನಾವು ಹೋರಾಟ ಡಿಲ್ಲಿ ಮಂಡ ಹೋರಾಟ ಈ ಹೋರಾಟ ನಾವು ಸಂಪೂರ್ಣಗೊಳಿಸಬೇಕಾದ್ರೆ ನೀವು ಬರ್ತಕ್ಕಂಥ ಯುವ ಶಕ್ತಿ ಎಲ್ಲ ಬೆಳೀಬೇಕು ಪ್ರತಿಯೊಬ್ರು ಜಾಗೃತರಾಗಬೇಕು ಪ್ರತಿಯೊಬ್ರು ಅನ್ಯಾಯದ ಕಂಡು ಈ ಸಮಿತಿಗಳು ಹೇಳ್ತೀವಿ ಜಾತಿ ವಿರೋಧಿಗಳು ವಿರೋಧಿಗಳು ಪ್ರಾಣ ವಿರೋಧಿ ಅಂತ ಹೇಳಿ ನಾವು ಶಾಲೆಗೆ ಬಂದಿದ್ವಿ ಆ ನಿಟ್ಟಿನಲ್ಲಿ ಮಾಡಿದ್ವಿ ಇದು ಪ್ರಬಲವಾಗ್ತತೆ ನಾವು ಯಾವ ರಾಜಕೀಯ ಅವಿವಿಗಳಿಗೆ ಏಜೆಂಟ್ರ ಕೆಲಸ ಮಾಡಿದ್ವಿ ಅವ್ರ ಪರ ಇದ್ವಿ ದಲ್ಲಾಳಿ ಕೆಲಸ ಮಾಡಿ ಇವತ್ತು ಸಂಘಟನೆಗಳು ನಲವತ್ತು ಪರ್ಸೆಂಟ್ ಸಂಘಟನೆ ಕುಸಲೆ ಯಾಕಂದ್ರೆ ಹೋರಾಟ ಮಾಡ್ತಕ್ಕಂಥ ಜನ ಬ್ಯಾಚಿಲಿ ಹಿಡಿದು ಅವ್ರಿಗೆ ಗುಲಾ ಮಾಡ್ತಕ್ಕಂಥ ಮೂವತ್ತು ವರ್ಷ ಕಟ್ಟಿ ಕುಡಿದಿದೆ ಅದು ಬಲವಾಗಿದೆ ಏನೇ ಮಾಡ್ತೀವೋ ಆ ತರ ಪ್ರಾಮು ಅಂದ್ರೆ ಅದೇ ಬರಬಾರ್ದು ಇವತ್ತು ದೇಶಿದ್ದಾರೆ ಇನ್ನು ಸುಮ್ಮನೆ ಮನ್ನೇ ಆದೇಶ ನಾಳೆ ಇನ್ನು ಬರ್ತಕ್ಕಂಥಲ್ಲಿ ಈ ಒಬ್ಬ ರೈತರು ಜಾಗೃತರಾಗಿ ಧರಣಿ ಬರ್ಲಿಲ್ಲ ಅಂದ್ರೆ ನಮ್ ಬರ್ತಾ ದೇಶನ್ ಒತ್ತರ ಯಾವ ಸಂಕೋಚ ಇಲ್ಲ ನಮ್ಮ ಆಸ್ತಿಗಳು ನಮ್ಮ ಜಮೀನು ನಮ್ಮ ಸ್ವಾಭಿಮಾನ ಉಳಿಸಬೇಕಂದ್ರೆ ಪ್ರತಿಯೊಬ್ಬ ಮಹಿಳೆಯರು ಮತ್ತು ನಮ್ಮ ಅಕ್ಕ ತಂಗಿಯರು ಅಣ್ಣ ತಮ್ಮಗಳು ಇಬ್ಬರು ಜಾಗೃತರಾಗಿ ಅನ್ಯಾಯ ದೂರದ ಕೊಲ್ಪಟ್ಟ ಶಕ್ತಿ ನಿಮಗೆ ಎಲ್ಲರಿಗೆ ಬರ್ಬೇಕು ಅವಾಗ ಮಾತ್ರ ನಮಗೆ ಸ್ವತಂತ್ರ ಸಿಕ್ಕಿದೆ ಇದು ಒಂದು ದಲಿತರಿಗೆ ಅಲ್ಪಸ ಹಿಂದೂ ಸ್ವತಂತ್ರ ಸಿಕ್ಕಿಲ್ಲ ನಾವು ಓಟಿಗೋಸ್ಕರ ಮೀಸಲಾಗಿದ್ದೇವೆ ಯಾವ್ದು ತಿರುಸು ಮಾಡಿ ಹೋರಾಟದಿಂದ ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕಾಗಿದೆ ಅಂಬೇಡ್ಕರ್ ಮಾತಾಡುವ ಕೇಳುವ ಖಂಡಿಸುವ ನಮ್ಮಲ್ಲಿಲ್ಲ ನನ್ನ ಮಾತಾಡೋ ಪೊಲೀಸ್ ತಗೊಂಡೋಗ್ತಾರೆ ಕಾನೂನು ವಿರೋಧ ಮಾಡಿದ್ರೆ ತಗೊಂಡೋಗ್ತಾರೆ ಆದ್ರೆ ಅವಿನಾಯಣ ಎರಡೂ ರೀತಿಯ ದಲಿತ ಸಂಘಗಳಿಗೆ ಜಗಳ ಇಡ್ತಾರೆ ಇದ್ರೆ ಹತ್ತು ಜನ ನಮ್ಮ ದಲಿತರ ಕೆಳಗಿಟ್ಕಂತ ಇಲ್ಲಿ ಆಡಳಿತವನ್ನ ನಡೆಸೋದಕ್ಕೆ ನಾವು ಪ್ರಜೆಗಳನ್ನು ಪ್ರಭುಗಳನ್ನಾಗಿ ಮಾಡೋಂಥವರೇ ನಾವೇ ಬಟ್ ಅವ್ರ ಹತ್ರ ಪ್ರಭುಗಳಾದ ಮೇಲೆ ನಾವು ಹಾಳಾಗಿ ನಾವು ಕೆಲಸ ಮಾಡೋಂಥ ಇದ್ದೀವಿ ಇವತ್ತು ನಮ್ಮೆಲ್ಲರಿಗೂ ಕೂಡ ದಲಿತಾರ ಅಂತಂದ ಕ್ಷಣಕ್ಕೆ ಯಾವುದೇ ವರ್ಗಕ್ಕಲ್ಲ ಯಾವುದೇ ಜಾತಿಗಲ್ಲ ಪ್ರತಿಯೊಂದು ಜಾತಿ ವರ್ಗದಲ್ಲಿ ಸರ್ಕಾರದ ಯೋಜನೆಗಳಿಂದ ವಂಚಿತರಾಗಿರ್ತಕ್ಕಂಥವರು ನಿವೇಶನ ಇಲ್ಲದಿರ್ತಕ್ಕಂಥವರು ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥವರಿಗೆ ಒಟ್ಟಾರೆ ಎಲ್ಲರಿಗೂ ಕೂಡ ಅವರ ಹಕ್ಕುಗಳು ಸಿಗುವಂತಾಗಬೇಕು ಅನ್ನೋದು ಈ ಒಂದು ಸಮಿತಿಯ ಮುಖ್ಯ ಉದ್ದೇಶ ಈ ಸಮಿತಿಯಲ್ಲಿ ಎಲ್ಲರೂ ಕೂಡ ಪಾಲುದಾರರೇ ಇಲ್ಲಿ ಇಲ್ಲಿ ಮುಖ್ಯವಾಗಿ ನಾವು ಈ ಸಮಿತಿಯಲ್ಲಿ ಇವರೊಂದೇ ಯಾರಾದರೂ ಸೇರಿಕೊಂಡು ಇಷ್ಟೆಲ್ಲ ಮಾಡಿದರೆ ಅಂಥೇಳಿ ಯಾರು ಕೂಡ ಅನ್ನಥ ಭಾವಿಸ್ಬಾರ್ದು ನಾವು ಯಾರ ಪರನಲ್ಲ ಯಾರ ವಿರೋಧಿನಲ್ಲ ನ್ಯಾಯದ ಪರವಾಗಿ ನಮಗೆ ಹಕ್ಕುಗಳು ನಮಗೆ ನಮ್ಮವಾಗಬೇಕು ಸೊ ಈಗ ಇವತ್ತು ಆಡಳಿತ ನಡೀತಿರೋದು ಹೇಳಿದ್ರೆ ಮೂರೇ ಜನದಿಂದ ಮಾತ್ರ ಒಬ್ಬರು ಲಾಠಿ ಪತಿ ಇನ್ನೊಬ್ಬರು ಪತಿ ಇನ್ನೊಬ್ಬರು ಗಣಪತಿಗಳು ಇವ್ರ ಮೂವರಿಗೆ ನಾವು ಇವತ್ತು ನಮ್ಮ ಹಕ್ಕುಗಳನ್ನು ಅವರಿಗೆ ನಾವು ಬಲಿಪಶು ಮಾಡ್ತಾಯಿದ್ವಿ ಸೊ ನಾವು ಯಾರ ಮನೆ ಆಸ್ತಿನೂ ನಾವು ಕೇಳಕ್ಕೆ ಬಂದಿಲ್ಲ ಯಾರು ಕೂಡ ಇದು ಯಾರ ವಿರುದ್ಧವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ಬಂದಿಲ್ಲ ನಾವು ನೋಂದಿದ್ದೀವಿ ಅನೇಕ ಹಳ್ಳಿಗಳಲ್ಲಿ ಕೂಡ ತುಂಬ ಒಳಪಟ್ಟಿರ್ತಕ್ಕಂಥ ಅನೇಕ ವರ್ಗದ ಜನರು ಕೂಡ ಇದ್ದಾರೆ ಅವರೆಲ್ಲರಿಗೂ ಕೂಡ ಇವತ್ತು ನಮಗೆ ಈ ಈ ಒಂದು ಆ ಸ್ಥಳದಲ್ಲಿ ಚಿಚ್ಚಗಿಳ್ಳಿ ಅನ್ನೋಂಥ ಗ್ರಾಮದಲ್ಲಿ ಕೂಡ ಒಂದು ಆಸ್ಪತ್ರೆ ವ್ಯವಸ್ಥೆ ಆಗಿರ್ಬೋದು ಒಂದು ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಶಿಕ್ಷಣದ ಸಮಸ್ಯೆ ಆಗಿರ್ಬೋದು ಭೌತಿಕ ಸಮಸ್ಯೆಗಳಾಗಿರ್ಬೋದು ಒಂದು ಭೂಮಿತ ಇರ್ತಕ್ಕಂಥ ಕೂಡ ಸಮಸ್ಯೆಗಳಾಗಿರ್ಬೋದು ಸೊ ನಾವು ಇವತ್ತು ನಮಗೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ನಾವು ಈ ದೇಶದ ರಾಜ್ಯಗಳು ನಾವು ಈ ರಸ್ತೆಗೆ ನಾವು ಮಣ್ಣೋಡ್ತೀವಿ ರಸ್ತೆಗೆ ಮಣ್ಣೋಡ್ತೀವಿ ಪರಿಸರನ ಸಂರಕ್ಷಣೆ ಮಾಡ್ತೀವಿ ಸೊ ಇಂಥದ್ದೆಲ್ಲ ಮಾಡೋದಕ್ಕೆ ನಾವು ಬೇಕು ಬಟ್ ಆಡಳಿತವನ್ನು ಅವರ ಅವರಿಗೆ ಮನಸ್ಸಿಗೆ ಬಂದಂತೆ ನಡೆಸ್ಕೊಳ್ಳೋದಕ್ಕೆ ನಾವು ಬೇರೆಯವ್ರಿಗೆ ಬೇಕು ಸೊ ಎಂಥ ಪರಿಸ್ಥಿತಿ ಇದು ನಮ್ಗೆ ಯಾಕೆ ಹಾಕಿಲ್ಲ ಇದಾವೆ ಹಂಗಾಗಿ ನಾವೆಲ್ಲರೂ ಕೂಡ ಸಮಾನ ವಯಸ್ಕರಂದು ಯಾರು ಕೂಡ ಇಲ್ಲಿ ರಾಜಕೀಯ ಬೇಕಾಗಿಲ್ಲ ನಮಗೆ ಸಾಮಾಜಿಕ ಭದ್ರತೆಯಲ್ಲಿ ನಮ್ಮ ಮಕ್ಕಳಿಗೋಸ್ಕರ ನಾವೆಲ್ಲರೂ ಕೂಡ ಭಾಗಿಯಾಗಿ ಒಂದಾಗಿ ಸ್ಪಂದಿಸೋಣ ಏನಾದರೂ ಅನ್ಯತ ತಪ್ಪು ಒಪ್ಪುಗಳಿದ್ರೂ ಕೂಡ ಅದಕ್ಕೆ ಸಲಹೆ ಕೊಡ್ರಿ ಹಿರಿಯರು ಇದ್ರಿ ಹೋರಾಟಗಾರರು ಇದ್ರಿ ನಿಮ್ಮ ಅನುಭವಗಳೇ ನನಗೆ ಮಾದರಿ ಆಗಬೇಕು ಅನ್ನೋಂಥ ವಿಚಾರವನ್ನು ನಾನು ಹೇಳ್ತಾ ಇವತ್ತಿನ ದಿವಸದಲ್ಲಿ ನನಗೂ ಕೂಡ ನಂದು ಕೂಡ ಸೌಭಾಗ್ಯ ಅನಿಸ್ಕೊಳ ಅಂತ ಅಂದ್ಕೊಳ್ತೀನಿ ನೀವೆಲ್ಲರೂ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರ ಬಿಸಿಲು ಸ್ಯಾರಿ ಅಂತ ಹೇಳಿ ಒಂದು